ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರೈತ ಶಿವಾನಂದ್ ಅವರಿಗೆ ಸೇರಿದ ಜಮೀನಿನ ಬಳಿ ರಾಶಿ ರಾಶಿ ಕೋಳಿ ಕಸವನ್ನ ತಂದು ಸುರಿಯಲಾಗಿದೆ. ಕಸದಿಂದಾಗಿ ಆ ಪ್ರದೇಶದಲ್ಲಿ ತೀವ್ರ ದುರ್ವಾಸನೆ ಉಂಟಾಗಿದ್ದು, ಸುತ್ತಮುತ್ತಲಿನ ರೈತರು ಮತ್ತು ಸಾರ್ವಜನಿಕರು ಆರೋಗ್ಯದ ಭೀತಿಯಿಂದ ತತ್ತರಿಸಿದ್ದಾರೆ. ಈ ಕಸದ ವಿರುದ್ಧ ಧ್ವನಿ ಎತ್ತಿದಾಗ ಕೋಳಿ ಅಂಗಡಿ ಮಾಲೀಕರು ರೈತರಿಗೆ ಬೆದರಿಕೆ ಹಾಕಿ ಧಮಕಿ ಹಾಕಲು ಮುಂದಾಗಿದ್ದು, ಸ್ಥಳೀಯವಾಗಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಇಷ್ಟೆಲ್ಲ ನಡೆಯುತ್ತಿದ್ದರೂ ಗ್ರಾಮ ಪಂಚಾಯಿತಿ ಆಡಳಿತ ಈ ಬಗ್ಗೆ ಶೂನ್ಯ ಸ್ಪಂದನೆ ತೋರಿದೆ. ಸಮಸ್ಯೆಯನ್ನ ಬಗೆಹರಿಸುವಲ್ಲಿ ಆಡಳಿತ ಕಣ್ಣು ಮುಚ್ಚಿ ಕುಳಿತಿದೆ ಎಂದು ಸಾರ್ವಜನಿಕರು ತೀವ್ರವಾಗಿ ಪ್ರಶ್ನಿಸಿದ್ದಾರೆ.
ಹಳ್ಳಿ ನಮ್ಮದು ಶಿವಾನಂದ ಅಂತ ಹೇಳಿ, ಸ ಇದು ಗೊಲ್ಲಹಳ್ಳಿ ಸರ್ವೆ ನಂಬರು. ಇಲ್ಲಿ ನಮ್ಮೂರಲ್ಲಿ ಎಂಟು ಹತ್ತು ವರ್ಷದಿಂದನೂ ಕೂಡ ಈ ಕೋಳಿ ಕಸ, ಕೋಳಿ ಕಟ್ ಮಾಡ್ತಾರೆ ನೋಡಿ, ಕೋಳಿ ಕಸ ತಂದು ತ್ಯಾಜ್ಯಗಳನ್ನ ತಾಮಂದು ಇಲ್ಲಿ ಸುರಿತಾರೆ. ಎಲ್ಲರೂ ಹೇಳಿ ಪಂಚಾಯತಿ ಮೂರು ಸರಿ ಅರ್ಜಿ ಕೊಟ್ಟೆ, ಪಂಚಾಯತಿರು ಕಿವಿಗೆ ಹಾಕೊಂಡಿಲ್ಲ. ಆಮೇಲೆ ಅವ್ರು ಎಲ್ಲರೂ ಕೈ ಮುಗಿದು ಹೇಳಿದೆ, ಏನಕ್ಕೂ ಪ್ರಯೋಜನ ಇಲ್ಲ. ರಾತ್ರಿ ಹೊತ್ತು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ತಾಮಂದು ಸುರಿತಾರೆ. ಇಲ್ಲಿ ಹೊಲದೊಳಗಡಿಕೆ ಹಾಕ್ಬಿಡ್ತಾರೆ. ಇಲ್ಲೇನು ಕೆಲಸಗಾರರುಗಳು ಬರೋರ್ಗು ಎಲ್ಲ ವಾಸನೆ ಅಸಹ್ಯ. ಆಮೇಲೆ ಬಾಯಿ ನಾಯಿಗಳು, ಹದ್ದು, ಕಾಗೆಗಳು ಯಾವಾಗಲೂ ಇಲ್ಲ ಇರ್ತವೆ. ಯಾರು ಕೇಳಿದ್ರು ನಮ್ಮ ಮನೆ ಹಿಂದೆಗಡೆ ಹಾಕಂತೀವಿ, ಗುಂಡಿ ತೋಡ್ಕೊಂಡಿದೀವಿ, ನಾವು ಗುಂಡಿಲಿ ಮುಚ್ಕೊಂತೀವಿ ಅಂತಾರೆ. ಆದ್ರೂ ತಮ್ಮಂದು ಎಲ್ಲ ಇಲ್ಲೇ ಸುರಿತಾರೆ. ನಾವ್ ಹಾಕಲ್ಲ ಅಂತಾರೆ, ನಾವ್ ಹಾಕಲ್ಲ, ನಾವ್ ಹಾಕಲ್ಲ, ನಾವ್ ಹಾಕಲ್ಲ ಅಂತಾರೆ. ಇಲ್ಲಿ ಇಬ್ಬರೇ ಸುರಿತಾರ. ಅದ್ರೊಳಗಾಗಿ ಪಾಪ ಅವ್ನು ಚಿಕ್ಕಣ್ಣ ಹಾಕಲ್ಲ. ಚಿಕ್ಕಣ್ಣ ತೊಗೊಂಡಾಗ ಅವ್ರೇನೋ ಬೇರೆ ಕಡೆ ತೊಗೊಂಡೋಗ್ತಾರೆ, ಡೈಲಿ ನೋಡ್ತೀನಿ. ಆ ಗೋಪಾಲ್ ಅನ್ನೋರು ಮಾತ್ರ ನನಗೆ ಅವ್ರಿಗೆ ಅನುಮಾನ ಇದ್ದೇ ಅದೇ. ಗೋಪಾಲ ಹೆಚ್ಚು ಕಮ್ಮಿ ಅವರೇ ಹಾಕೋದು. ನಾನು ಹಾಕಲ್ಲ ಅಂತ ಹೇಳಿದ್ರೆ ಒಂದು ತಿಂಗಳು ಎರಡು ತಿಂಗಳ ಒಳಗಡೆ ನಾನೇ ನಾನೇ ಸ್ಪಾಟಲ್ಲಿ ಇಟ್ಕೊಡ್ತೀನಿ, ಇಟ್ಕೊಡ್ತೀನಿ, ರೊಗ್ಗೊಚ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಕೂತ್ಕೊಂಡು ಕೂತ್ಕೊಂಡು ಅವ್ರ ಸ್ಪಾಟಲ್ಲಿ ಇಟ್ಕೊಡ್ತೀನಿ. ಹೇಳಿದ್ದೀನಿ ಮೊನ್ನೆ ಪಿ ಡಿ ಒಗೆ, ಅಧ್ಯಕ್ಷರಿಗೆ ಎಲ್ಲ ಹೇಳಿದ್ದೀನಿ ಮೊನ್ನೆ ಗ್ರಾಮ ಸಭೆಯಲ್ಲಿ. ಸ್ಪಾಟಲ್ಲಿ ಇಟ್ಕೊಟ್ಟು ಫೋನ್ ಮಾಡ್ತೀನಿ, ಬನ್ನಿ ಸ್ವಾಮಿ ಅಂತ ಹೇಳಿದ್ದೀನಿ. ಅರ್ಜಿ ಕೊಟ್ಟಿದ್ದೀನಿ. ಇಲ್ಲಿಂದ ಒಂದು ಎಂಟು ವರ್ಷದಿಂದ ಅರ್ಜಿ ಕೊಡ್ತಲೇ ಇದ್ದೀನಿ. ಅದಕ್ಕೇನು ನಮಗೆ ಸ್ಪಂದನೆ ಮಾಡಿಲ್ಲ ಪಂಚಾಯತಿಯವರು. ಪಂಚಾಯತಿಯವರು ಈಗ ಸ್ಪಾಟಲ್ಲಿ ಇಟ್ಕೊಡ್ತೀನಿ, ಬಂದು ನೋಡಿ ಅಂತ ಹೇಳಿದ್ರು. ಮಾಜೂರು ಮಾಡಿ ಅಂತನೂ ಯಾರು ಗೊತ್ತಿಲ್ಲ. ಮಾಡೋಣ ಹೋಗ್ರಿ, ಅರ್ಜಿ ಕೊಡ್ತೀವಿ, ಅವ್ರಿಗೆ ನೋಟಿಸ್ ಕೊಡ್ತೀವಿ ಹೋಗ್ರಿ ಅಂತಾರೆ. ವಿನಾಯಿಸಿ ಯಾವ ನೋಟಿಸು ಕೊಟ್ಟಿಲ್ಲ, ಏನು ಇದುವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ ಅವರು. ನೀವೇ ಸ್ವಚ್ಛತೆ ನೋಡಿ, ಇದನ್ನೆಲ್ಲ ಕಣ್ಣಲ್ಲಿ ನೋಡಿ, ಒಂದ್ ಸರಿಯಾಗಿ ಒಂದು ಲೋಡ್ ಆಗ್ತದೆ. ದಿವಸನೂ ತಮ್ಮಂದು ಇಲ್ಲೇ ಸುರಿತಾರೆ. ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ನೀರು ಸರಬರಾಜು ಕೇಂದ್ರಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ತೀನಿ. ಸಾಧ್ಯವಾದ ನಾನು ಇನ್ನು ಅವತ್ತಿಂದ ಕಾಯ್ದಿದ್ದಾಯ್ತು, ಒಂದು ಎರಡು ಸರಿ ಹಿಡಿದಿದ್ದೀನಿ, ಇನ್ನು ಹಾಕಲ್ಲ ಅಂತ ಹೇಳವ್ರೆ. ಈ ಸರಿ ಹಿಡಿದ್ಬಿಟ್ಟು ಕ್ಲೀನಾಗಿ ಆರು ತಿಂಗಳಾಗಲಿ ಕೂತ್ಕೊಂತೀನಿ ಇಲ್ಲೇ. ರಾತ್ರಿ ಹೊತ್ತು ಬಂದು ಎಂಟು ಗಂಟೆ ಮೇಲೆ ಕೂತ್ಕೊಂತೀನಿ, ಏಳುವರೆ ಎಂಟು ಗಂಟೆ ಮೇಲೆ ಹಾಕ್ತಾರೆ. ಕೂತ್ಕೊಂಡು ಸ್ಪಾಟಲ್ಲಿ ಹಿಡಿದು ಪಂಚಾಯತಿಯವ್ರನ್ನ ಕರೆಸಿ ಆಮೇಲೆ complaint B W D S S B ಅವ್ರಿಗೆ ನೀರು ಸರಬರಾಜು ಇಲ್ಲಿಂದ ಕುಡಿಯೋ ತಿಪ್ಕೊಂಡಳ್ಳಿ ಕೆರೆಗೆ ನೀರು ಹೋಗ್ತದೆ ನೋಡಿ, ಕಸ ಎಲ್ಲ ಹೋಗ್ತದೆ. ಇದನ್ನೆಲ್ಲ ತಿಪ್ಕೊಂಡಳ್ಳಿ ಬೆಂಗಳೂರು ಜನ ನೀರು ಕುಡಿತಾರೆ. ಯಾಕೋರು ನೋಡಿ, ಅಷ್ಟು ಅಷ್ಟು ಹೇಳಿದ್ಕೆ ಏನ್ ಸಿಕ್ ಶಡ ಕಿತ್ಕಂತೀಯ ಅನ್ನೋ ಲೆಕ್ಕಕ್ಕೆ ಬಂದು ತಮ್ಮನ್ ಜಮೀನು ಒಳಗಡೆ ಹಾಕ್ಬಿಟ್ಟು ಹೋಗೋರು. ನಡೀತಾ ಅದು ಹೌದು. ಇದ್ರ ಬಗ್ಗೆ ಏನಾದ್ರು ಚಳಿಲಿ ರಾತ್ರಿ ಚಳಿಲಿ ನಾನು ಬರೋಕ್ಕಾಗಲ್ಲ. ಹೆಂಗಿರೋ ನಾವು ಅಲ್ಲಿ ಮನೆ ಬಿಡ್ತಾನೆ ಬಂದು ಸುರಿದು ಹೋಗ್ತಾರೆ. ಏನು ಅವ್ರು ಅವ್ರಿಗೆ ಏನಕ್ಕೂ ಹೆದರ್ತಾ ಇಲ್ಲ, ಎಲ್ಲ ಮೂರು ಬಿಟ್ಬಿಟ್ಟವ್ರು ಅವ್ರು.
ಸ್ಥಳೀಯ ಸುದ್ದಿಗಾಗಿ ವೀಕ್ಷಿಸಿ suvarna eighteen news.
ಇಲ್ಲಿ ಎಲ್ಲ ಎಲ್ಲಿ ಎಲ್ಲಿ ಎಲ್ಲ ಹೊಲದೊಳಗಡೆ ಎಲ್ಲ ಕುರಿತಾರೆ.